ಯಾವ ರೋಗಕ್ಕೆ ಯಾವ್ಯಾವ ಥರ ಚಿಕಿತ್ಸೆ ಕೊಡ್ತೀರಾ ಅಂಕಲ್ ಆಯುರ್ವೇದದಲ್ಲಿ?
ನಾವು ಈಗ ಬಾಲದ್ದು ಅದು ಫುಲ್ಲು ಉದುರೇ ಹೋಗ್ಬಿಡುತ್ತೆ.
ಹೌದು, ಪಾಲ ತುದಿ
ಹೋಗುತ್ತೆ ಅಂದರೆ ಈ ಕೆಚ್ಚಲು ಏನಾಗುತ್ತೆ, ಬಾವು ಕಮೆನ್ಸ್ ಆಗುತ್ತೆ ಊತ್ಕೊಳ್ಳೋಕ್ಕೆ.
ಓದ್ಕೊಳ್ಳೋಕ್ಕೆ.
5 ಡೇಸು ನಮ್ಗೆ ಏನು ಕಂಡೀಷನ್ ನಾರ್ಮಲ್ ಇದೆಯೋ ನಾರ್ಮಲ್ಗೆ ಬಂದಿದೆ.
ಸೊ ಅದಕ್ಕೆ ಏನು ಲೋಳೆ ಸರ
ಲೋಳೆ ಸರ, ಅರಿಶಿನ, ಆಮೇಲೆ ನೋವಿನ ಎಣ್ಣೆ ಅಂತಲೇ ನಾನು ಮಾಡ್ತೀನಿ ಅದಕ್ಕೆಲ್ಲ.
ಗಬ್ಬ ನಿಲ್ಲಲ್ಲ ಅಂಕಲ್ ಸುಮಾರು ಹಸುಗಳಿಗೆ, ಅದು ಸಿಕ್ಕಾಪಟ್ಟೆ ಸಮಸ್ಯೆ.
ಹಾಂ
ನಮ್ಮನೆಯಲ್ಲೂ ಹಸುಗಳಿಗೆ ಸರಿಯಾಗಿ ಗಬ್ಬ ನಿಲ್ಲಲ್ಲ.
ಹಾಂ
ಅದಕ್ಕೆ ಹಸುಗಳನ್ನ ತಗೊಂಬರೋದೇ ಈ ರೋಗಗ್ರಸ್ತ ಹಸುಗಳು ತಗೊಂಬರೋದು.
ಹಾಂ ಅದನ್ನೇ ಮೇಯ್ನ್ ಅಂತಾರದೇ ಅಂಥವನ್ನ ಅಂಥವು.
ಸೊ
ಈಗ ಸಮಸ್ಯೆ ಇಲ್ಲ. ಈಗ 4 ತಿಂಗಳು ಗಬ್ಬ ಇದೆ, 8 ಲೀಟ್ರ್ ಹಾಲಿದೆ ಹೆಚ್ಚು ಕಮ್ಮಿ, ಬೆಳಗ್ಗೆ 4 ಸಂಜೆ 4 ಈಗ.
ಹಾಂ, ಓ ಸೂಪರು. ತುಂಬ ಕಷ್ಟ ಪರಿಸ್ಥಿತಿಲಿ ಇರ್ತಕ್ಕಂಥ ಹಸುಗಳನ್ನ ತಗೊಂಬರೋದು, ಅವನ್ನ ತುಂಬ ಚೆನ್ನಾಗಿ ಮಾಡೋದು, ಇವೇ ಉದಾಹರಣೆಗಳಿದೆ ಇಲ್ಲಿ ಅಂಕಲ್.
ಹೌದೌದು.
ಮತ್ತು ನಮಸ್ಕಾರ ಸ್ನೇಹಿತರೆ, ಕೃಷಿ ಋಷಿ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾವಿವತ್ತು ಭದ್ರಾವತಿಯಿಂದ 3 ಕಿಲೋಮೀಟರ್ ದೂರದಲ್ಲಿದ್ದೀವಿ. ಊರಿನ ಹೆಸರು ಬಂದು ಶ್ರೀರಾಮನಗರ ಅಂತ. ಇಲ್ಲಿ ಇವತ್ತು ನಾವು ಮಂಜಣ್ಣ ಸರ್ ಮಾತಾಡಿಸ್ತಾ ಇದ್ದೀವಿ. ಇವರ ವಿಶೇಷತೆ ಏನಂತ ಅಂದರೆ, ಇವರು ಹಸುಗಳಿಗೆ ಆಯುರ್ವೇದ ಚಿಕಿತ್ಸೆ ಕೊಡ್ತಾರೆ. ನಾವಿವತ್ತು ನೋಡ್ತಾ ಇದ್ದೀವಿ ಹೇಗೆ ಮನುಷ್ಯರೇನೇ ಆಯುರ್ವೇದ ಚಿಕಿತ್ಸೆಯಿಂದ ಸ್ವಲ್ಪ ದೂರ ಹೋಗ್ತಾ ಇದ್ದಾರೆ. ಏನಕ್ಕೆ ಅಂತಂದರೆ ಎಲ್ಲರಿಗೂ ಇಂಗ್ಲೀಷ್ ವ್ಯಾಮೋಹ. ಅಂಥದ್ರಲ್ಲಿ ಇವತ್ತು ನಮ್ಮ ಹಸುಗಳನ್ನು ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಮಂಜಣ್ಣ ಅವರು ಆಯುರ್ವೇದ ಚಿಕಿತ್ಸೆ ಕೊಟ್ಟು ತುಂಬ ಚೆನ್ನಾಗಿ ಏನೂ ಕೆಲಸಕ್ಕೆ ಬರದೇ ಇರೋ ಹಸುಗಳು ಅಂತ ನಾವೇನು ಅಂದ್ಕೊಂತೀವೋ ಅವನ್ನ ತುಂಬ ಉತ್ತಮಪಡಿಸಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಇವತ್ತು ಅವ್ರು ಏನು ಮಾಡ್ತಾರೆ, ಹೇಗೆ, ಏನು ಕತೆ ಅನ್ನೋದನ್ನು ಅವ್ರ ಬಾಯಿಂದನೇ ತಿಳ್ಕೊಳ್ಳೋಣ. ನಮಸ್ತೆ ಅಂಕಲ್, ಚೆನ್ನಾಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀವಿ.
ಸೊ ತುಂಬ ಖುಷಿ ಆಯಿತು ನೀವು ನಿಮ್ಮ ಟೈಮ್ ಕೊಟ್ಟಿದ್ದಕ್ಕೆ. ಸೊ ನಿಮ್ಮ ಹೀಗೇನೆ ಕೆಲಸ ಮುಂದುವರಿಸ್ತಾ ಇರಿ. ಅದಕ್ಕಿಂತ ಮುಂಚೆ ಅಂಕಲ್ ನಿಮ್ಮದೊಂದು ಚಿಕ್ಕ ಪರಿಚಯ.
ನಾನು ಬಿ ಮಂಜುನಾಥ್ ಅಂತ. ನಮ್ಮ ತಂದೆ ವೆಟರ್ನರಿ ಡಾಕ್ಟ್ರು. ಅವರ 81ರಲ್ಲಿ ಅವ್ರು ರಿಟೈರ್ಡ್ ಆದರು. ಅವ್ರು ರಿಟೈರ್ಡ್ ಆದಾಗ ನಾನು ಕಾಲೇಜಿಂದ ಆಚೆ ಬಂದೆ. ಅಂದರೆ ನಂದು ಡಿಗ್ರಿ ಕಂಪ್ಲೀಟ್ ಆಯಿತು. ಅಲ್ಲಿಂದ ನಾನು ಈ ಹೈನುಗಾರಿಕೆಗೆ ಫೀಲ್ಡ್ಗೆ ಎಂಟ್ರಿ ಆಗಿದ್ದೀನಿ. ಅವತ್ತಿಂದನೂ ಜೊತೆಗೆ ಚಿಕಿತ್ಸೆಗೂ ಸಹ ಎಂಟ್ರಿ ಆಗಿದ್ದೀನಿ. ಆವಾಗ ಅಲೋಪತಿ ಮಾಡ್ತಾಯಿದ್ವಿ, ಆದರೆ ಈಗ ನಾವು ಆಯುರ್ವೇದಿಕ್ಕಿಗೆ ಬಂದು ನಿಂತಿದ್ದೀವಿ ಈಗ.
ಓ, ತುಂಬ ಖುಷಿ ವಿಚಾರ ಅಂಕಲ್. ಹೇಗೆ ಶುರು ಮಾಡಿದ್ರಿ ನೀವು? ಈಗ ಆಯುರ್ವೇದಿಕ್ ಚಿಕಿತ್ಸೆ ಹಸುಗಳಿಗೆ ಏನಕ್ಕೆ ಕೊಡಬೇಕು ಅಂತ ಅನ್ನಿಸ್ತು ನಿಮಗೆ?
ಆಯುರ್ವೇದಿಕ್ಕು ಅಂತಂದರೆ ಇಲ್ಲಿ ನಮಗೆ ಬರ್ತಾ ಇದ್ದಂಥ ಉದಾಹರಣೆಗೆ ಕೆಚ್ಚಲು ಬಾವು.
ಕೆಚ್ಚಲು ಬಾವು.
ಈ ಕೆಚ್ಚಲು ಬಾವು ಬಂದಾಗ ಹಸುಗಳಿಗೆ ಎಲ್ಲ ಏರ್ ಆ್ಯಂಟಿಬಯೋಟಿಕ್ಕೇ ಉಪಯೋಗಿಸ್ತಾ ಇದ್ವಿ, ಇನ್ಕ್ಲೂಡಿಂಗ್ ಮೀ.
ಓಕೆ
ಯಾವಾಗ 81ರಿಂದ ಅಪ್ ಟು ನಾನು ಈಗ ಆಯುರ್ವೇದಿಕ್ ಫೀಲ್ಡ್ಗೆ ಇಳಿದು ಒಂದು 10 ವರ್ಷ ಕಂಟಿನ್ಯೂ ಆಗೋಯ್ತದು. ಅಲ್ಲಿ ತನಕ ನಾನು ಉಪಯೋಗಿಸ್ಕೊಂಬಂದೆ. ಅದರಿಂದ ಏನಾಯಿತು ಅಂದರೆ ನಮಗೆ ಕೆಲವು ಹಸುಗಳು ತೊಟ್ಟುಗಳು ಹೋಗೋದು ಕಾಮನ್ ಆಗಿ ಹೋಗ್ಬಿಡ್ತು ಅವಾಗ ಕೆಚ್ಚಲು ಬಾವು ಆದಾಗ.
ಓಕೆ,
ನಾನು ಇದನ್ನು ಯಾವಾಗ ಅಳವಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ನೋ, ಸ್ಟಾರ್ಟಿಂಗ್ ಒಂದು ಸ್ವಲ್ಪನೇ ಆಯುರ್ವೇದಿಕ್ಕು ಸ್ಟಾರ್ಟ್ ಮಾಡ್ಕೊಂಬಂದೆ. ಈಗ ಆ ಹಂತಕ್ಕೆ ಹೆಂಗೆ ಬಂದಿದ್ದೀನಿ ಅಂದರೆ, ನಾನು ಹಸು ಯಾವ ನಾರ್ಮಲ್ ಸ್ಟೇಜಲ್ಲಿ ಹಾಲು ಕೊಡ್ತಾ ಇರುತ್ತೋ ವಿತಿನ್ 4 ಡೇಸು ಆ ಸ್ಟೇಜಿಗೆ ಬರುತ್ತೆ. ಅದು ಯಾವುದೇ ಕಂಡೀಷನ್ ಇರಲಿ ಕೆಚ್ಚಲು ಬಾವು.
4-5 ದಿನಕ್ಕೆ ಬಂದ್ಬಿಡುತ್ತೆ.
ಹಾಂ, ಫುಲ್ಲು.
ಓ, ಅಷ್ಟು ಪರಿಣಾಮಕಾರಿಯಾಗಿ ಆಯುರ್ವೇದ ಚಿಕಿತ್ಸೆ ಮಾಡ್ತಿದ್ದೀರಾ.
ಹಾಂ,
ಅಂದರೆ ಈ ಮೆಡಿಸಿನ್ ಎಲ್ಲ ನೀವೇ ತಯಾರು ಮಾಡಿಸ್ತೀರಾ?
ಹೌದೌದು, ನಾವೇ ಎಲ್ಲ ತಯಾರು ಮಾಡೋದು, ನಾವೇ ಬೆಳೀತಾನೂ ಸಹ ಇರೋದು.
ಓಕೆ.
ಹಾಗಾಗಿ ಅದರಿಂದ ಈಗ ಜಾಸ್ತಿ ಅದನ್ನು ಇಂಪ್ರೂವ್ ಮಾಡಬೇಕು ಅಂತ ಇದ್ವಿ. ಅಷ್ಟರಲ್ಲಿ ನನ್ನ ಮಗಳು ಈ ಫೀಲ್ಡ್ಗೆ ಎಂಟ್ರಾದರು. ಅವಳ ಮುಖಾಂತರ ನಾನು ಆಯುರ್ವೇದಿಕ್ಕು ಔಷಧಿಯನ್ನು ಸಹ ಮಾರ್ಕೆಟಿಂಗ್ ಮಾಡೋ ಅಂತ ತಲುಪಿದ್ದೀವಿ.
ಓ ಸೂಪರ್ ಅಂಕಲ್, ನಿಮ್ಗೆ ಒಳ್ಳೇದಾಗಲಿ. ಅಂಕಲ್, ಈಗ ಸಾಮಾನ್ಯವಾಗಿ ನಾವಿಲ್ಲಿ ಈಗ ನಾವೇನು ಕಾಲ್ಬಾಯಿ ರೋಗ ನೋಡ್ತೀವಿ, ಆಮೇಲೆ ಹಸುಗಳಿಗೆ ಯಥೇಚ್ಛವಾಗಿ ಜ್ವರ ಬಂದ್ಬಿಡುತ್ತೆ, ರಾತ್ರಿ ಅಷ್ಟರಲ್ಲಿ ಸತ್ತೇ ಹೋಗ್ಬಿಡುತ್ತೆ.
ಹಾಂ ಹಾಂ
ಆಮೇಲೆ ಈ ಕೆಚ್ಚಲು ಬಾವು ತುಂಬ ಕಾಮನ್ನು.
ಹಾಂ
ಅಷ್ಟಲ್ದೇ ಇನ್ನು ಚಿಕ್ಕ ಪುಟ್ಟ ಉಣ್ಣೆ ಹತ್ತೋದು ಹಸುಗಳಿಗೆ, ಇದೆಲ್ಲ ಇರುತ್ತೆ. ನೀವು ಯಾವ ರೋಗಕ್ಕೆ ಯಾವ್ಯಾವ ಥರ ಚಿಕಿತ್ಸೆ ಕೊಡ್ತೀರಾ ಅಂಕಲ್ ಆಯುರ್ವೇದದಲ್ಲಿ?
ನಾವು ಈಗ ಮೇಯ್ನು ನಾವು ಕೆಚ್ಚಲು ಬಾವು ಅಂತ ಸ್ಟಾರ್ಟ್ ಮಾಡಿದ್ದು.
ಓಕೆ.
ಅದಾದ ಮೇಲೆ ಓತ್ಬಾಲ ಅಂತ ಬರುತ್ತೆ.
ಹೋತ್
ಓತ್ಬಾಲದ್ದು ಏನು ಇದು ಅಂತಂದರೆ, ದನದ್ದು ಕೊನೆ ತುದಿ ಏನಿದೆ ಬಾಲದ್ದು, ಅದು ಫುಲ್ಲು ಉದುರೇ ಹೋಗ್ಬಿಡುತ್ತೆ.
ಹೌದು, ಪಾಲ ತುದಿ ಉದುರೋಗುತ್ತೆ.
ಹುಳ ತುದಿನೇ ಉದುರೋಗ್ಬಿಡುತ್ತೆ. ಜೊತೆಗೆ ಇಲ್ಲೆಲ್ಲ ಗಾಯ ಆಗಿ ಕೂದಲೇ ಇರಲ್ಲ.
ಹಾಂ, ಓಕೆ
ಅಂಥದಕ್ಕೆ ನಾನು ಪ್ರಯೋಗ ಸ್ಟಾರ್ಟ್ ಮಾಡಿದೆ. ಅದು ಮಾಡಿದ್ಮೇಲೆ ಈಗ ಅದು ಒಂದು ಔಷಧಿ ರೆಡಿ ಇದೆ ನಮ್ಮ ಹತ್ರ ಎಲ್ಲ.
ಓಕೆ. ಏನು ಮಾಡ್ತೀರಾ ಅಂಕಲ್ ಅದಕ್ಕೆ?
ಅದಕ್ಕೆ ಎಣ್ಣೆ,
ಯಾವ ಎಣ್ಣೆ ಬಳಸ್ತೀರಾ, ಏನು ಕತೆ?
ಅದಕ್ಕೆ ನಾವು ಮೇಯ್ನ್ ಇಂಗ್ರೀಡಿಯೆಂಟು ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆಗೆ ಒಂದು 7-8 ರೀತಿ ಆಯುರ್ವೇದದ್ದು ಗಿಡಮೂಲಿಕೆಗಳನ್ನ ಮಿಕ್ಸ್ ಮಾಡ್ತಾರೆ. ಜಾಸ್ತಿ ಅಂತಂದರೆ ದಾಸವಾಳ, ಕರಿಬೇವು ಇವುಗಳು, ಅದ್ರ ಜೊತೆಗೆ ಇನ್ನು ಕೆಲವೆಲ್ಲ ಇದ್ದಾವೆ, ಅವನ್ನೆಲ್ಲ ಮಿಕ್ಸ್ ಮಾಡ್ತಾರೆ.
ಓಕೆ.
ಆ ಆಯಿಲ್ನೇ ನಾನು ಸ್ಟಾರ್ಟ್ ಮಾಡ್ಕೊಂಡೆ. ಈಗ ಅದಕ್ಕೊಂದು ಸ್ವಲ್ಪ ನಾನು ಬೇವಿನೆಣ್ಣೆ ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ನೊಣನೂ ಕೂರಬಾರ್ದು ಅಂತ.
ನೋಡೋಣ ಕೂರಬಾರ್ದು ಅಂತ.
ಆದರೆ ಅಷ್ಟರಲ್ಲೇ ನನಗೆ ಈ ರಿಸಲ್ಟ್ ಬಂದ್ಬಿಡ್ತು. ಈ ಕೂದಲು ಫುಲ್ ಕ್ಲೀನಾಗೇ ಬಂದ್ಬಿಡ್ತು.
ಕೂದಲು ಚೆನ್ನಾಗಿ ಬರುತ್ತೆ.
ಕೂದಲ ಆ ಓತ್ ಬಾಲಕ್ಕೆ ಮೊದಲೆಲ್ಲ ಎಷ್ಟು ಹಿಂಸೆ ಕೊಡ್ತಾಯಿದ್ರು ಅಂದರೆ, ಈ ಬಾಲವನ್ನು ಈಗ ಹಿಡ್ಕೊಂಬಿಟ್ಟು ಕುದಿಯೋಂಥ ಎಣ್ಣೆಗೆ ಬಾಲ ಉಜ್ಜುತ್ತಾಯಿದ್ರು, ಹಿಂಸೆ ಆಗುತ್ತೆ.
ಅದು ಹಸುಗಳಿಗೆ ಸಿಕ್ಕಾಪಟ್ಟೆ ಹಿಂಸೆ ಆಗುತ್ತೆ. ಹೌದು.
ಈಗ ನಮ್ದು ಅವೆಲ್ಲ ಯಾವುದೂ ಇಲ್ಲ. ಆ ಗಾಯನ ನಾವು ಕ್ಲೀನಾಗಿ ತೊಳೆದ್ಬಿಟ್ಟು ನಮಗೆ ಸ್ಪ್ರೇ ಹೊಡ್ಕೊಂಬಿಟ್ರೆ ವಿತಿನ್ 10 ಡೇಸು ನಮಗೆ ಅಲ್ಲಿ ಮೊಳಕೆನೇ ಕಾಣುತ್ತೆ ಕೂದಲು.
ಓಕೆ
ಆ ಹಂತಕ್ಕೆ ಸ್ಟಾರ್ಟ್ ಆಯಿತು ಅದು. ಅದಾದಮೇಲೆ ಪೌಡ್ರುಗಳು ಉಪಯೋಗಿಸೋದ್ರಿಂದ ನಾವು ಅದರಿಂದ ಹಾಲಿನ ಗುಣಮಟ್ಟನೂ ಜಾಸ್ತಿ ಆಗುತ್ತೆ, ಹಸು ಆರೋಗ್ಯನೂ ಇಂಪ್ರೂವ್ ಆಗ್ತಾಯಿದೆ. ಜೊತೆಗೆ ನನಗೆ ಈಗಂತೂ ಕನ್ಸೀವ್ ಪ್ರಾಬ್ಲಮ್ ಯಾವೂ ಬರ್ತಾಯಿಲ್ಲ ನನಗೆ.
ಓಕೆ ಓಕೆ.
ಕನ್ಸೀವ್ ಅಂದರೆ ಗಬ್ಬ ಆಗೋದು.
ಈಗ ಒಂದಾದ್ಮೇಲೆ ಒಂದು ತಗೊಳ್ಳೋಣ ಅಂಕಲ್.
ಮತ್ತು
ಈಗ ನೀವು ಈಗ ಬಾಲದ ಚಿಕಿತ್ಸೆ ಹೇಳಿದ್ರೆ, ಈ ಕೆಚ್ಚಲು ಬಾವು ಸಾಮಾನ್ಯವಾಗಿ ಎಲ್ಲ ಕಡೆಗೂ ಬರೋ ಸಮಸ್ಯೆ ಅದು. ಏನೋ ಈ ಕೆಚ್ಚಲಲ್ಲಿ ಏನಾದರೂ ಕಸ ಸೇರಿಕೊಂಡ್ರೆ ಅಥವಾ ಬ್ಯಾಕ್ಟೀರಿಯಾಗಳು ಸೇರ್ಕೊಂಡ್ಬಿಟ್ರೆ ಅದು ಆಲ್ಮೋಸ್ಟು ತುಂಬ ಊದ್ಕೊಂಡಂಗೆ ಆಗ್ಬಿಡುತ್ತೆ, ಗಟ್ಟಿಗಾಗ್ಬಿಡುತ್ತೆ, ಕಲ್ಲಾದಂಗೆ.
ಹಾಲು ಕಲ್ಲು ಅದರಲ್ಲೂ
ಅದನ್ನು ಹೇಗೆ ನಿವಾರಣೆ ಮಾಡ್ತೀರಾ?
ಅದು ಹಸು ನಮಗೆ ನೋಡಿದ ತಕ್ಷಣ ಅದ್ರ ಕಂಡೀಷನ್. ಇದು ಬಿಫೋರ್ ಲಾಸ್ಟ್ ವೀಕ್, ಇದು ಈ ನಮ್ಮ ಮನೆಗೆ ಬಂದು ಹೊಸ ಹಸ ಇದೆ, ಇದು ಹೊಸ ಹಸು ಒಂದು 20 ದಿನ, 20-25 ದಿನ ಅಷ್ಟೇ ಆಗಿರೋದು.
ಇದು ಹೊಸ ಹಸು ಬಂದಿರೋದು ನಿಮ್ಮ ಮನೆಗೆ. ಓಕೆ, ಹಿಂಗೆ ಇತ್ತಾ ಬಂದಾಗ ನಿಮ್ಮ ಹತ್ರ?
ಇಲ್ಲ ಇಲ್ಲ, ಅದು ಕೂದಲೆಲ್ಲ ಹಾಕೊಂಡಿತ್ತು, ಕೂದಲು ಹಾಕೊಂಡಿತ್ತು, ಉಣ್ಣೆ ಇತ್ತು, ಎಲ್ಲ ಇತ್ತು.
ಓಕೆ, ಉಣ್ಣೆ.
ಉಣ್ಣೆಗೂ ಅದೇ ಇಲ್ಲಾಗುತ್ತೆ, ಅದು ನೊಣನೂ ಕೂರಲ್ಲ ನೋಡಿರಿ.
ಹಾಂ,
ಬೇರೆ ಕೊಟ್ಟಿಗೆಗೆ ನೀವು ಕಂಪೇರ್ ಮಾಡಿದ್ರೆ ನೊಣಗಳು ಜಾಸ್ತಿ ಇರ್ತವೆ, ನನ್ನ ಕೊಟ್ಟಿಗೆಯಲ್ಲಿ ಅಷ್ಟಿಲ್ಲ.
ಹೌದು. ಓಕೆ,
ಇಷ್ಟಂತೂ ಮಿನಿಮಮ್ ಇದ್ದೇ ಇರುತ್ತೆ, ಇದನ್ನು ಫುಲ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಹೌದು ಹೌದು ಹೌದು, ಇಷ್ಟು.
ಆದ್ರೂ ಅತಿ ಕಡಿಮೆ ಪ್ರಮಾಣದಲ್ಲಿ ನೊಣಗಳಿದ್ದಾವೆ ನನ್ನ ಇದರಲ್ಲಿ.
ಹೌದು.
ಕೂದಲು ಹಾಕೊಂಡಿತ್ತು, ಅದನ್ನೇ ನಾನು ಸ್ಪ್ರೇನೆಲ್ಲ ಮಾಡಿದ್ಮೇಲೆ ಆ ಉಣ್ಣೆ ಎಲ್ಲ ಹೋಯ್ತು ಆರಾಮಾಗಿ.
ಓಕೆ, ಈ ಬಾಲಕ್ಕೆ ಕೊಟ್ಟರು ನೀವು ಅದೇ ಸ್ಪ್ರೇ ಬಾಡಿಗೂ ನೊಣಕ್ಕೂ ಉಣ್ಣೆಗೂ ಅದೇ ವರ್ಕ್ ಆಗುತ್ತೆ.
ಈಗ ಕೂದಲು ಅದೇ ಸ್ಪ್ರೇನ ನೊಣಕ್ಕೂ ಅಪ್ಲೈ ಆಗುತ್ತೆ, ಅದು ಉಣ್ಣೆಗೂ ವರ್ಕ್ ಆಗ್ತಾಯಿದೆ. ನಮ್ಮ ಮೊನ್ನೆ ಅದು ರೀಸೆಂಟಾಗಿ ನಮ್ಮದು ಈ ಕರುಗೆ ಕಿವಿಲೆಲ್ಲ ಆಗಿತ್ತು ಅಂತ ಸ್ಟಾರ್ಟ್ ಮಾಡಿದೆ, ಅದಕ್ಕೂ ಕಂಟ್ರೋಲ್ ಆಗ್ತಾಯಿದೆ.
ಹಾಂ, ಓಕೆ, ಅದಕ್ಕೂ ಕಂಟ್ರೋಲ್ ಆಗ್ತಾ ಇದೆ. ಈಗ ಕೆಚ್ಚಲು ಬಾವು ವಾಪಸ್ ಬಂದರೆ ಅದನ್ನು ಹೇಗೆ ನಿವಾರಣೆ ಮಾಡ್ತೀರಾ?
ಹಿಂಗೆ ಕೆಚ್ಚಲು ಬಾವು ಅಂದರೆ ಇದಕ್ಕೇನಾಗ್ಬಿಡ್ತು ಅಂದರೆ ಹೊಸ ಹಸು ಕೆಚ್ಚಲು ಬಾವು ಬರೋದಕ್ಕೆ ಪ್ರಮುಖವಾದ ಕಾರಣ ಏನು ಅಂದರೆ ನಾವು ಹಸುಗೆ ಕೊಡುವಂಥ ಆಹಾರ.
ಓಕೆ
ಏನಾದರೂ ಇವತ್ತು ನಮ್ಮ ಮನೇಲಿ ಯಥೇಚ್ಛಾಗಿ ಸಿಕ್ಬಿಟ್ಟಿದೆ ಅಂತ ಅದಕ್ಕೆ ಕೊಟ್ಟಾಗ ನಮಗೆ ವಿತಿನ್ 6 ಅವರ್ಸು ನಮಗೆ ಕೆಚ್ಚಲು ಬಾವು ಆಗುತ್ತೆ.
ಓಕೆ
ಈ ಹಸಿರು ಮೇವು ತಿಂತಾನೇ ಇರಲ್ಲ, ಅಂಥವಕ್ಕೆ ಹಸಿ ಮೇವು ಜಾಸ್ತಿ ಕೊಟ್ಬಿಟ್ರೆ ಸಾಕು, ಅದು ಕೆಚ್ಚಲು ಬಾವು ಸ್ಟಾರ್ಟ್ ಆಗುತ್ತೆ.
ಓಕೆ,
ಅವಾಗ ಏನಾಗುತ್ತೆ ಅಂದರೆ ಈ ಕೆಚ್ಚಲು ಏನಾಗುತ್ತೆ, ಬಾವು ಕಮೆನ್ಸ್ ಆಗುತ್ತೆ, ಊದ್ಕೊಳ್ಳೋಕ್ಕೆ.
ಊದ್ಕೊಳ್ಳೋಕ್ಕೆ
ಊದ್ಕೊಳ್ಳೋಕೆ ಕಮೆನ್ಸ್ ಆದ ತಕ್ಷಣ ನಾವೇನಾದರೂ ತಕ್ಷಣ ಪ್ರಿಕಾಷನು ಅಂದರೆ ಹಾಲು ಕರ್ದಾಗಿದ್ದರೆ ಯಾರೂ ದನ ಅಬ್ಸರ್ವ್ ಮಾಡಲ್ಲ, ಏ ಕೆಚ್ಚಲಿದೆ, ಕೆಚ್ಚಲು ನಾರ್ಮಲ್ ಆಗಿದೆ. ಆದರೆ ನಾವು ಕರೆಕ್ಟಾಗಿ ಅಬ್ಸರ್ವ್ ಮಾಡ್ತಾಯಿದ್ರೆ ಆ ಕೆಚ್ಚಲಲ್ಲಿ ಸ್ವೆಲ್ಲಿಂಗ್ ಬರ್ತಾ ಇರೋದೆಲ್ಲ ಗೊತ್ತಾಗುತ್ತೆ. ಹಾಲು ಕರಿಯೋ ಟೈಮಲ್ಲಿ ಕೆಲವು ಸಂಜೆ ಏನಾಗುತ್ತೆ ಅಂದರೆ ಎಲ್ಲ ಹಾಲೆಲ್ಲ ಕಲೆಕ್ಟಾಗಿ ದಪ್ಪ ಆಗಿರುತ್ತೆ, ಅವಾಗ ಗೊತ್ತಾಗಲ್ಲ. ಇದು ನನ್ನ ಸೇಮ್ ಕಂಡೀಷನ್, ಅವನೇ ಅಪ್ಲೈ ಮಾಡಿದ್ದು ಔಷಧಿನೂ. ಔಷಧಿ ಅಪ್ಲೈ ಮಾಡೋ ತಕ್ಷಣ ಅಂತಂದೆ ಫುಲ್ ಹೆಂಗಾಗ್ಬಿಟ್ಟಿತ್ತು ಅಂದರೆ ಇದು ಕಲ್ಲು ಕಲ್ಲಾದಂಗೆ ಆಗ್ಬಿಟ್ಟಿತ್ತು. ಇದು ಫಸ್ಟ್ ಕೇಸು.
ಒಂದಿಷ್ಟೊಳಗೆ ಇಳಿಯತ್ತಾ ಅದು?
ಹಾಂ, ರಿಸಲ್ಟ್ ಕಮೆನ್ಸ್ ಆಗೋಗುತ್ತೆ, ರಿಸಲ್ಟು ಕಮೆನ್ಸ್ ಆಗುತ್ತೆ.
ಈಗ
ಅಂದರೆ ಅದ್ರ ಹಾಲು ಪ್ರೊಡಕ್ಷನ್ ಬರೋದಕ್ಕೆ 4 ದಿನ ಬೇಕು. ಫುಲ್ ಪ್ರೊಡಕ್ಷನ್ ಏನಿದೆ ಅದ್ರ ಹಾಲು ಒರಿಜಿನಲ್ಲಾಗಿ ಬರ್ತಾಯಿತ್ತು ಅಷ್ಟು ಹಾಲು ಬರೋದಕ್ಕೆ ಆ ಔಷಧಿನ ನಾನು ಹೇಳ್ತೀನಿ ಅಂದರೆ ಕೆಚ್ಚಲಿಗೆ ಈ ರೀತಿ ಕ್ಲೀನಾಗಿ ಹಚ್ಚಬೇಕು.
ಓಕೆ ಓಕೆ, ಹ್ಞೂ,
ನಾವು ಕೊಡುವಂಥ ತಪಸ್ವಿ ಅಂತ ಔಷಧಿ ಹೆಸರದು, ಅದನ್ನು ಕ್ಲೀನಾಗಿ ಹಚ್ಚಬೇಕು. ಜೊತೆಗೆ ಸಿವಿಯರ್ ಕಂಡೀಷನ್ ಜಾಸ್ತಿ ಇದ್ದಾಗ ತಿನ್ಸೋದಕ್ಕೂ ಅದನ್ನೇ ಅಡ್ವೈಸ್ ಮಾಡ್ತೀನಿ.
ಓಕೆ.
ಹಸುಗೆ ಬೆಳಗ್ಗೆ ಒಂದು ಸ್ಪೂನು, ಸಾಯಂಕಾಲ ಒಂದು ಸ್ಪೂನು ತಿನ್ನಿಸ್ಕೊಂಬಂದರೆ ವಿತಿನ್ 5 ಡೇಸು ನಮ್ಗೆ ಏನು ಕಂಡೀಷನ್ ನಾರ್ಮಲ್ ಇದೆಯೋ ನಾರ್ಮಲ್ಗೆ ಬಂದಿದೆ.
ಸೊ ಅದಕ್ಕೆ ಏನೇನು ಹಾಕಿ ಮಾಡ್ತೀರಾ ಅಂಕಲ್?
ಹಿಂಗೆ
ಅದು ಏನೇನು ಗಿಡಮೂಲಿಕೆ, ಏನು ಕತೆ ಅದು?
ಅದಕ್ಕೆ ನಾವು ಮೇಯ್ನು ಮುಂಗುರು ಬಳ್ಳಿ ಅಲ್ಲಿದೆ ನೋಡಿರಿ, ಅದು ಮುಂಗುರು ಬಳ್ಳಿ ಮೇಯ್ನು.
ಓಕೆ, ಮುಂಗುರು ಬಳ್ಳಿ.
ಹಾಂ, ಇದು
ಓಕೆ, ಇದು ಸುಮಾರು ಕಡೆ ಬೇಲಿಲೆಲ್ಲ ಬೆಳೆದಿರುತ್ತೆ.
ಈಗ ಅದನ್ನು ಹುಡುಕ್ಬೇಕು ನಾನೀಗ, ಹಂಗಾಗಿದೆ.
ಆದರೆ ಇದು ಒಂದು ಔಷಧ ಅನ್ನೋದೇ ಗೊತ್ತಿರಲಿಲ್ಲ ಅಂಕಲ್.
ಇದು ಮುಂಗುರು ಬಳ್ಳಿ.
ನಮ್ಮ ಕಡೆ ತುಂಬ ಎಲ್ಲ ಬೇಲಿಲೆಲ್ಲ ಬೆಳೆದಿರುತ್ತೆ ಇದು.
ಅಯ್ಯೋ, ಇದ್ರೆ ಹೇಳ್ರಿ, ನಾನು ಅದಕ್ಕೆ ತಿಪ್ಟೂರ್ಗೆ ಹೋಗ್ತಾ ಇರೋದೀಗ.
ಗೊತ್ತಾದ್ರೆ ಖಂಡಿತ ಹೇಳ್ತೀವಿ.
ಇದು ಮುಂಗುರು ಬಳ್ಳಿ, ಇದು ಭಾಳ ಕಾಯಿಲೆಗೆ ಬರುತ್ತೆ.
ಹಾಂ, ಓಕೆ
ಅದು ಎಸ್ಪೆಷಲಿ ಮನುಷ್ಯರಿಗೆ ಮೂಳೆ ಮುರಿದಾಗ ಮೇಯ್ನ್ ಉಪಯೋಗಿಸೋದೇ ಅದು.
ಓಕೆ
ಅಂಥದ್ದನ್ನು ನಾನು ಕೊಟ್ಕೊಂಡಾಗ ಅದೇನಾಗುತ್ತೆ, ಇನ್ಫ್ಲಮೇಟರಿ, ಅದು ಮೇಯ್ನು ನೋವು ಕಮ್ಮಿ ಮಾಡುವಂಥ ಗುಣ ಭಾಳ ಇದೆ ಅದರಲ್ಲಿ.
ಓಕೆ. ನೋವು ಕಡಿಮೆ ಮಾಡುತ್ತೆ
ಹಂಗಾಗಿ ಅದು, ಅದ್ರ ಜೊತೆಗೆ ಲೋಳೆ ಸರ, ಅರಿಶಿನ, ಆಮೇಲೆ ನೋವಿನ ಎಣ್ಣೆ ಅಂತಲೇ ನಾನು ಮಾಡ್ತೀನಿ.
ಲೋಳೆ ಸರ.
ಅದಕ್ಕೆಲ್ಲ ನೀಲಗಿರಿ ಸೊಪ್ಪು, ಆಮೇಲೆ ಭೀಮಬಲ, ಅವು ಇವು ಕೆಲವು ಇದ್ದಾವೆ, ಕೆಲವು ಹೆಸ್ರು ಗೊತ್ತಿರೋಲ್ಲ.
ಸೊ ಇವೆಲ್ಲ ನೀವು ಮನೇಲೇ ಮಾಡ್ತೀರಾ?
ಹೌದು, ಎಲ್ಲ ಮನೆಯಲ್ಲೇ ಮಾಡೋದು.
ಸೊ ಎಲ್ಲ ಗಿಡಮೂಲಿಕೆ ತಂದು ಮಾಡೋದು, ಯಾವುದನ್ನು ಈಗ ನೀವು ಆರ್ಡ್ರ್ ಕೊಟ್ಬಿಟ್ಟು ಮಾಡ್ಸೋ ಅಂಥದ್ದಿಲ್ಲ.
ಹಾಂ, ಯಾವುದು ಪರ್ಚೇಸ್ ಮಾಡ್ತಾಯಿಲ್ಲ, ಎಲ್ಲ ಗಿಡಮೂಲಿಕೆಗಳನ್ನೇ.
ಓಕೆ, ಎಲ್ಲ ಗಿಡಮೂಲಿಕೆಗಳೇ. ಹೇಳಿ ಅಂಕಲ್, ನೀವು ಕೆಚ್ಚಲು ಬಾವು ಬಗ್ಗೆ ಹೇಳಿದ್ರಿ, ಇದೆಲ್ಲ ಹೇಗೆ ನೀವು ತಿಳ್ಕೊಂಡ್ರಿ, ಹೇಗೆ ಸ್ವಲ್ಪ ಇತಿಹಾಸ?
ನಾವು 81ರಿಂದ ಈ ಫೀಲ್ಡ್ಗೆ ಫುಲ್ಲಾಗಿ ಇಳಿದ್ವಿ ಹೈನುಗಾರಿಕೆಯಲ್ಲಿ. ನಾವು ಆವಾಗ ಲಾರ್ಜ್ ಸ್ಕೇಲಲ್ಲಿ ಮಾಡ್ತಾಯಿದ್ದಿದ್ದು, ಒಂದು 20 ದನ ಇದ್ದವು, 400 ಲೀಟ್ರ್ ಹಾಲಾಗೋದು ಎಲ್ಲ. ಜೊತೆಗೆ ನಮ್ಮಪ್ಪ ವೆಟರ್ನರಿ ಡಾಕ್ಟ್ರೇ ಆಗಿದ್ದರಿಂದ ಅವರಿಂದ ನಾನು ಈ ವಿದ್ಯೆಯನ್ನು ಕಲ್ತಿದ್ದು.
ಸೊ ಅವರಿಂದ ಬಂದಿದೆ ನಿಮಗೆಲ್ಲ.
ಅವರು ಕಲ್ಕತ್ತಾದಲ್ಲಿ ಓದಂಥವ್ರು, ಅವರು ಕಾಲೇಜೇ ಇರಲಿಲ್ಲ ಇಲ್ಲಿ.
ಓಕೆ.
ಅಂಥ ಟೈಮಲ್ಲಿ ಕಲ್ಕತ್ತಾದಲ್ಲಿ ಹೋಗಿ ಬಂದಿಂದ ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಆಗಿರೋದ್ರಿಂದ, ರಿಟೈರ್ಡು ಅಂತಂದರೆ ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಆಗಿತ್ತು. ಹಂಗಾಗಿ ಅವ್ರ ಹತ್ರನೇ ನಾನು ಪಳಗಿ ಅಲೋಪತಿಗೆ ಬಂದಿದ್ದು. ಅಲೋಪತಿ ಅಂದರೆ ಇಂಗ್ಲೀಷ್ ಮೆಡಿಸನ್ನಿಂದ ಸ್ಟಾರ್ಟ್ ಮಾಡಿದ್ದು. ಈಗ ಫುಲ್ ಆಯುರ್ವೇದದಲ್ಲೇ ಇರೋದು, ಆಯುರ್ವೇದ.
ಸೊ ಅಂದರೆ ಅವ್ರು ನಿಮಗೆ ಇದನ್ನು ಬಳಸಿದ್ರೆ ಈ ಥರ ಆಗ್ಬೋದು ಅಂತ ಏನಾದರೂ ಸಜೆಷನ್ ಕೊಡ್ತಾ ಇದ್ರಾ ನಿಮ್ಗೆ ಅವಾಗ?
ಹಾಂ, ಹೌದೌದು. ಯಾವ್ಯಾವ ಔಷಧಿ ಏನೇನಕ್ಕೆ ಉಪಯೋಗಿಸ್ಬೇಕು, ಕಾಯಿಲೆಗೆ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತೆಲ್ಲ ಅವ್ರುಗಳಿಂದನೇ ನಮ್ಗೆ ತಿಳುವಳಿಕೆ ಬಂದಿರೋದು.
ಸೊ ಮತ್ತೆ ಏನು ಅದರಲ್ದೇ ಯಾವ ಪ್ರಮಾಣದಲ್ಲಿ ಯಾವ ಸೊಪ್ಪು ಯಾವ ಗಿಡಮೂಲಿಕೆ ಕೂಡ ಅವರೇ ಹೇಳ್ಕೊಡೋಕೆ ಶುರು ಮಾಡಿದ್ದು.
ಹಾಂ, ಸ್ವಲ್ಪ ಅವರು ಸ್ಟಾರ್ಟ್ ಮಾಡಿದ್ರು. ನಾವೀಗ ಫುಲ್ ಇನ್ವಾಲ್ವ್ಮೆಂಟು.
ಓ, ತುಂಬ ಒಳ್ಳೆಯ ವಿಚಾರ ಅಂಕಲ್.
ಹಾಂ
ಸೊ ಈಗ ನಾವು ಸಮಸ್ಯೆಗಳಿಗೆ ಅಂತ ಬಂದರೆ, ನಾವಿವಾಗ ಕೆಚ್ಚಲು ಬಾವು ಬಗ್ಗೆ ಮಾತಾಡಿದ್ವಿ, ಅದು ಏತ್ಬಲದ ಬಗ್ಗೆ ಮಾತಾಡಿದ್ವಿ. ಈಗ ನೆಕ್ಸ್ಟು ಈಗ ಗಬ್ಬ ನಿಲ್ಲಲ್ಲ ಅಂಕಲ್ ಸುಮಾರು ಹಸುಗಳಿಗೆ, ಅದು ಸಿಕ್ಕಾಪಟ್ಟೆ ಸಮಸ್ಯೆ.
ಹಾಂ
ನಮ್ಮ ಮನೆಯಲ್ಲೂ ಹಸುಗಳಿಗೆ ಸರಿಯಾಗಿ ಗಬ್ಬ ನಿಲ್ಲಲ್ಲ.
ಹಾಂ
ಅದಕ್ಕೆ ನಾವೀಗ ಏನಾದ್ರು ಆಯುರ್ವೇದದಲ್ಲಿ ಏನಾದರೂ ಮಾಡ್ಕೋಬೋದಾ?
ಆಯುರ್ವೇದ ಅಂತಂದರೆ ನಾನೀಗ ಅದಕ್ಕೆ ಅಡ್ವೈಸ್ ಮಾಡ್ತಾ ಇರೋದು ಭಾಳ. ನಾನು ಯೂಟ್ಯೂಬ್ಗಳಲ್ಲಿ ಹಾಕಿದಾಗ ಎಲ್ಲ ಹೇಳ್ತಾ ಇರೋದು, ಅದನ್ನು ಅಪ್ಲೈ ಮಾಡಿರೋಂಥ ಜನ ಅವ್ರು ರಿಸಲ್ಟ್ ತಗೊಂಡಿದ್ದಾರೆ. ಏನು ಅಂತಂದರೆ, ಇನ್ಸಿಮಿನೇಷನ್ ಮಾಡಿದ ತಕ್ಷಣ, ಈಗೆಲ್ಲ AI ಕಾಲಕ್ಕೆ ಬಂದುಬಿಟ್ಟಿರೋದ್ರಿಂದ ಆರ್ಟಿಫಿಷಿಯಲ್ ಇನ್ಸಿಮಿನೇಷನ್ಗೆ ಅದನ್ನು ಮಾಡಿಸಿದ ತಕ್ಷಣ ಬೇವಿನೆಣ್ಣೆ ಒಂದು 100 ml ಅಷ್ಟು ಬೇವಿನ ಎಣ್ಣೆಯನ್ನು ಹಸು ಖಾಲಿ ಹೊಟ್ಟೆಗೆ ಹಾಕಬೇಕು. ಜೊತೆಗೆ ಅದನ್ನು ಹಿಂಭಾಗ ಎತ್ತರ ಆಗಂಗೆ ಕಟ್ಟಬೇಕು ಒಂದು 3 ಗಂಟೆ.
ಓಕೆ.
ಆಮೇಲೆ ಮಾರನೇ ದಿನದಿಂದ ಒಂದಿಡೀ ಕರ್ಬೇವಿನ ಸೊಪ್ಪು, ಆಮೇಲೆ ಒಂದಿಡೀ ಅಮೃತ ಬಳ್ಳಿ, ಅವೆರಡನ್ನೂ ನಾವು 10 ದಿನದ ಗಟ್ಟಲೆ ತಿನ್ನಿಸ್ತಾ ಬಂದರೆ ಗಬ್ಬ ನಿಲ್ಲುವಂಥ ಚಾನ್ಸಸ್ಸು ಹೆಚ್ಚು ಕಮ್ಮಿ 80% ಇದೆ.
ಅಮೃತಬಳ್ಳಿ. ಓಕೆ ಓಕೆ ಅಂಕಲ್, ಆದರೂ ಈಗ ಕೆಲವು ಕಂಟಿನ್ಯೂಸ್ ಆಗಿ ಮಾಡಿಸ್ತಾ ಇರ್ತಾರೆ, ಅದಕ್ಕೆ ನೀವೇನಾದರೂ ರೆಡಿ ಮಾಡ್ಕೊಂಡಿದ್ದೀರಾ ಈ ಥರ ಮಾಡಿದ್ರೆ?
ಈಗ ನಾನು ಮಾಡ್ತಾ ಇರೋದೇನು ಅಂತಂದರೆ, ನನ್ನ ಜಂತುನಾಶಕ ಏನು ಕೊಡ್ತೀವೋ ಅದು ಕೊಟ್ಟಾಗಲೇ ನಮ್ಗೆ ರಿಸಲ್ಟ್ ಬರ್ತಾಯಿದೆ. ಇನ್ಸಿಮಿನೇಷನ್ ಆದ ತಕ್ಷಣ ಈಗ ನಾನಾದರೆ ಓರಿ ಇಟ್ಟಿದ್ದೀನಿ, ಓರಿ ಕೊಟ್ಟ ತಕ್ಷಣ ಅಲ್ಲ ಗೀರದು
ಓರ್ ಇಟ್ಕೊಂಡಿದ್ದೀರಾ? ಸಾಯಿವಾಲ ಗಿರ್ರದ?
ಅದನ್ನು ಓರಿ ಬಿಡ್ತೀನಿ, ಜಂತುನಾಶಕವನ್ನು ಹಾಕ್ತೀನಿ ಎಲ್ಲ. ಈಗ ನೋಡಿರಿ, ನಾವು ಅದು ಒಂದು 6 ತಿಂಗಳು ಗಬ್ಬ, ಅದು ನಮ್ಮದಕ್ಕೆ ಆಗಿರೋದು ಅದು.
ಹಾಂ.
ಹಂಗಾಗಿ ನನಗೇನು ಸಮಸ್ಯೆ ಇಲ್ಲ ಈಗ.
ಈ
ಮುಂಚೆ ಆದರೆ ಭಾಳ ಸಮಸ್ಯೆ ಇತ್ತು, ನಾನು ಅನುಭವಿಸ್ಬಿಟ್ಟಿದ್ದೀನಿ ಅದನ್ನು. ಆಮೇಲೆ ನಾನು ಓರಿನೂ ಅಭ್ಯಾಸ ಮಾಡಿದೆ, ಓರಿಯಿಂದನೂ ನಮಗೆ ರಿಸಲ್ಟ್ ಬಂತು. ಅವುಗಳಿಂದ ಯಾವ ಈ ರೀತಿ ಇನ್ಫೆಕ್ಷನ್ಸ್ ಇಲ್ಲ.
ಓಕೆ,
ಜಾಸ್ತಿ ದನಗಳಿಗೆ ಬಿಟ್ಟರೆ ಮಾತ್ರ ಇನ್ಫೆಕ್ಷನ್ಸ್ ಬರುತ್ತೆ, ಮನೆಯವೇ ಅಂತಂದರೆ ಏನು ಪ್ರಾಬ್ಲಮ್ ಏನಿಲ್ಲ.
ಈಗ ನಮ್ಮ ಕಡೆ ಒಂದು ಮಾತಿದೆ ಅಂಕಲ್, ಏನಂತಂದರೆ ಈ ಸೀಮೆ ಹಸ್ ನಮ್ಮ ಕಡೆ ಸೀಮೆ ಹಸುಗಳು ಅಂತಾರಲ್ಲ, ಇವೇನು ಫಾರಿನ್ ಹಸುಗಳು ಇದಾವಲ್ಲ, ಈ ಹಸುಗಳಿಗೆ ಈ ಓರಿ ಬಿಟ್ಟರೆ ಅವು ತಡೆಯಲ್ಲ, ಶಕ್ತಿ ಇರಲ್ಲ.
ಹಂಗಾಗಿ ಹಾಂ ಇಲ್ಲ ಅವೆಲ್ಲ ಅಂದರೆ ಈಗ ನಾನು ಇಲ್ಲಿ ತಂದಿರೋದಂಥ ಎಲ್ಲ ದನಗಳು ನಿಮಗೆ ಕಾಣ್ತಾ ಇರೋದೆ. ಈ ದನದ್ದು ಏನು ಪ್ರಾಬ್ಲಮ್ಮು ಅಂತಂದರೆ ಕಳ್ಳಿ ಉಜ್ಜಿಬಿಟ್ಟು ಎಲ್ಲ ಗಾಯ ಆಗ್ಬಿಟ್ಟಿತ್ತು, ಯಾರೂ ಅದನ್ನು ಪರ್ಚೇಸೇ ಮಾಡ್ತಿರ್ಲಿಲ್ಲ ದನನ.
ಓಕೆ, ಅದು ನೀವು ಟ್ರೀಟ್ಮೆಂಟ್ ಕೊಡ್ತಾ ಇರೋದು ಅದು.
ಟ್ರೀಟ್ಮೆಂಟ್ ಕೊಟ್ಟು ಈಗ ಏನು 5%ಗೆ ಅಲ್ಲಿದೆ ಅಷ್ಟೇ. ಅದು ಹೆಂಗಾಗ್ಬಿಟ್ಟಿತ್ತು ಅಂತಂದರೆ ಫುಲ್ಲು ಸುಟ್ಟುಗಾಯ ಏನಾಗುತ್ತೋ ಹಾಗೆ ಫುಲ್ಲು ಮೈಯಲ್ಲೆಲ್ಲ ಇತ್ತು.
ಓಕೆ, ಹಾಂ,
ಇಲ್ಲಿ ನೋಡಿರಿ, ಇದು ಫೈನಲ್ ಅಂತ ಇದು ಇಲ್ಲೆಲ್ಲ ಕೂದಲು ಬರ್ತಾಯಿದೆ ಈಗ.
ಅದು ತೋರಿಸಿ ಬ್ರದರ್ ಅದನ್ನ. ಸೊ ಅಂದರೆ ನೀವು ಹಸುಗಳನ್ನ ತಗೊಂಬರೋದೇ ಈ ರೋಗಗ್ರಸ್ತ ಹಸುಗಳು ತಗೊಂಬರೋದು.
ಹಾಂ, ಅದನ್ನೇ ಮೇಯ್ನ್ ಅಂತಾರದೇ ಅಂಥವನ್ನ ಅಂಥವು ತಂದೇ ರೆಡಿ ಮಾಡೋದು ನಾನು.
ಸೊ ರೋಗಗ್ರಸ್ತ ಹಸುಗಳನ್ನ ತಗೊಂಬರೋದು, ಅವನ್ನ ರೆಡಿ ಮಾಡೋದು, ಅವುಗಳನ್ನ ನಾರ್ಮಲ್ ವ್ಯವಸ್ಥೆಗೆ ತಂದು ನೀವು ಹಾಲು ಕರೆಯೋದು.
ಪುನಃ ಗಬ್ಬ ಮಾಡಿ ಹಾಂ ನಾರ್ಮಲ್ ಅವಸ್ಥೆಗೆ ತಂದು. ಹಾಂ
ಖಂಡಿತ ಇದು ಸಾಧನೆ ಅಂಕಲ್. ಏನಕ್ಕೆ ಅಂತಂದರೆ ನಮ್ಮ ಕಡೆ ಈಗ ಏನಾದ್ರು ರೋಗ ಬಂತು ಅಂತಂದರೆ ಅದನ್ನು ಕಸಾಯಿಖಾನೆ ಕೊಡೋದು, ಅಥವಾ ಅದಕ್ಕೆ ಏನೋ ಈಗ ಕೆಲವರಂತೂ ಈ ದಯಾಮರಣ ಕೊಡೋ ಪರಿಸ್ಥಿತಿಗಂತೂ ಬಂದ್ಬಿಟ್ಟಿದ್ದಾರೆ.
ಹಾಂ ಹೌದೌದು.
ಇಂಥ ಪರಿಸ್ಥಿತಿನಲ್ಲಿ ನೀವು ಈ
ಈಗ ನೋಡಿರಿ, ಇಂಥ ದನ ಈಗ ಯಾರೂ ಇಷ್ಟಪಡಲ್ಲ.
ಹೌದು ಖಂಡಿತ.
ಇಷ್ಟು ಕಳ್ಳಿ ಉಜ್ಜು ಎಲ್ಲ ಇದಾದರೆ ನಾನು ಅದೊಂದಕ್ಕೆ ತಗೊಂಬಂದೆ ಇದನ್ನು.
ಓಕೆ,
ಆ ಪಾರ್ಟಿ ಮನೆಯಲ್ಲೇ 3 ವರ್ಷದಿಂದ ನೋಡ್ತಾ ಇದ್ದೆ ನಾನು. ಅದನ್ನು ಬೇರೆಯವರು ಕೊಟ್ಬಿಡ ನನಗೆ ಹೇಳ್ದಲೆ, ಆ ಪಾರ್ಟಿಯಿಂದ ನನಗೆ ಬೇಕು ಕಣ ಹಸು ಅಂದೆ. ಯಾಕೆ ಅಣ್ಣ ಅಂದರೆ ಈ ಪ್ರಯೋಗ ಮಾಡ್ಬೇಕು ನಾನು, ನೋಡೋಣ ಹೆಂಗಾಗುತ್ತೆ ಅಂತ. ಈ ಪ್ರಯೋಗ ಮಾಡಿದ್ಮೇಲೆ ಅದು ಈ ಹಂತಕ್ಕೆ ಬಂದಮೇಲೆ ಅವ್ನು ಮತ್ತಿರ್ಗ ಹಿಡ್ಕೊಂಡೋದ, ನಾ ಮಾರ್ಬಿಡ್ತೀನಣ್ಣ ಗಬ್ಬದಲ್ಲಿ ಅಂತ.
ಹಾಂ
ಆಗಲೂ ಅವನ ಹತ್ರ ವ್ಯಾಪಾರ ಆಗಲಿಲ್ಲ, ಹಣ ಕಮ್ಮಿ ಕೇಳ್ತಾ ಇದ್ದಾರೆ ಅಂತ ತಂದು ಬಿಡೋ ಅಂದೆ.
ಹಾಂ,
ತಂದು ಬಿಟ್ಟ ಮೇಲೆ ಒಂದು 15 ದಿನಕ್ಕೆ ಕರು ಹಾಕ್ತು. ಈಗ 8 ಲೀಟ್ರ್ ಹಾಲು ಕರಿತಾ ಇದ್ದೀನಿ ಟೈಮ್ಗೆ.
ವಾ, ನೀವು ಹಾಗಾದರೆ ತರಬೇಕಾದ್ರೆ ನಿಮಗೆ ಕಡಿಮೆ ರೇಟ್ ಬೀಳ್ತಿರುತ್ತೆ.
ಈಗ ನನಗೆ ಅಂದರೆ ಅತೀ ಗಬ್ಬ ಇದ್ದಿದ್ದರಿಂದ ನಾವು ಅತಿ ಕಮ್ಮಿಗೇನು ನಮ್ಮ ಸರ್ಕಲಲ್ಲೇ ಇದ್ದಾಗ ನಾವು ಕೇಳೋಕ್ಕಾಗಲ್ಲ.
ಹಾಂ, ಕೇಳೋಕೆ ಆಗಲ್ಲ. ಹಾಂ,
35,000ಕ್ಕೆ ನಾನು ತಂದಿದ್ದು.
ಓಕೆ, 8 ಲೀಟ್ರ್ ಹಾಲು ಅಂಕಲ್ ಅಂದರೆ ಅದು
ಇವತ್ತಿನ ಹಾಂ, ಇವತ್ತಿನ ಬೆಲೆಗೆ ಹಾಕಿದ್ರೆ ನಾವು ಮೋರ್ ದೆನ್ ಅಲ್ಲ, ಈಗ ನಮ್ಮ ಸರೌಂಡಿಂಗ್ಸ್ ಲೆಕ್ಕ ಹಾಕಿದ್ರು ಐದನೇ ಸೂಲಿದು, ಐದನೇ ಸೂಲು ಒಂದೇ ಸೂಲು ಆಗ್ಬಿಟ್ಟಿದೆ ಅಂತಂದ್ರೂ 60 ರೂಪಾಯಿ 70ಕ್ಕೇನು ಮೋಸ ಇಲ್ಲ ಇದು.
1 ಲಕ್ಷಕ್ಕೆ ಹೋಗೋ ಒಂದು ಐದನೇ ಸೋಲು. ಓ, ತುಂಬ ಒಳ್ಳೆ ಕೆಲಸ ಅಂಕಲ್. ಹಂಗಂದ್ರೆ ನೀವು ಆ ಕಡೆ ಹಸು ಬ್ರದರ್, ಆ ಕಡೆ ತೋರಿಸಿ, ಅದು ಆ ಹಸು ಈ ಹಸು ಈ ಥರದ ಹಸುಗಳನ್ನೇ ತಗೊಂಬರೋದು ನೀವು.
ಹೌದೌದು, ಇದು ಅಷ್ಟೇ, ಇದು ಸೇಮ್ ಕಂಡೀಷನ್.
ಇದು ಅಷ್ಟೇನೆ
ಇದೇನು ಅಂದರೆ ಅವ್ರ ಮನೆಯಲ್ಲಿ ಡಿವರ್ಮಿಂಗ್ ಆಗಿರಲಿಲ್ಲ ಇದಕ್ಕೆ ಸರಿಯಾಗಿ, ಬೇದಿ ಮಾಡ್ಕೊಂಡು ಮಾಡ್ಕೊಂಡು ಸುಸ್ತಾಗ್ಬಿಟ್ಟಿತ್ತು ಜಂತು.
ಜಂತು. ಓಕೆ
ಅದು ಎಷ್ಟಾಗಿತ್ತು ಅಂತಂದರೆ 1 ಲೀಟ್ರ್ ಬಂದಿದ್ದು. ಕರ ಹಾಕಿದ ಮೇಲೆ ಇದು ನಾ ತಂದಿದ್ದಿದ್ದು, ಕರ ಹಾಕಿದ ಮೇಲೆ ಒಂದು 20 ದಿನ ಇಟ್ಕೊಂಡ ಪಾರ್ಟಿ, ಅಣ್ಣ ಆಗಲ್ಲ ಕಣ ನೋಡೋಕ್ಕೆ ಅಂತ ಬೇರೆಯವ್ರ ಮನೆಗೆ ಕೊಟ್ಟಿದ್ದ.
ಓಕೆ
ಅಲ್ಲೇ ಅಲ್ಲೋಗ್ಬಿಟ್ಟು ಏ ಕೊಡ್ತೀಯೇನೋ ಅಂದೆ. ಹ್ಞೂ, ಇದು ಆಮೇಲೆ ಆ ಎರಡೂ ಆ ಕಡೆ ಮಲಗೈತಲ್ಲ ಈ ಗಬ್ಬ ಆಗಿರೋದು, ಅವು ಎರಡೂ ಹಿಡ್ಕೊಂಬಂದೆ.
ಓಕೆ,
ಇದು ಫುಲ್ ರೆಡಿಯಾಗಿ ಈಗಲೂ ನಾನು
ಚೆನ್ನಾಗಿದೆ, ಇದಕ್ಕೇನು ಸಮಸ್ಯೆನೇ ಇಲ್ಲ, ಆರೋಗ್ಯಕರವಾಗಿ ಕಾಣಿಸ್ತಾ ಇದೆ ಇದು.
ಈಗ ಸಮಸ್ಯೆ ಇಲ್ಲ. ಈಗ 4 ತಿಂಗಳು ಗಬ್ಬ ಇದೆ, 8 ಲೀಟ್ರ್ ಹಾಲಿದೆ ಹೆಚ್ಚು ಕಮ್ಮಿ, ಬೆಳಗ್ಗೆ 4 ಸಂಜೆ 4.
ಹಾಂ, ಓ ಸೂಪರು ಅಂಕಲ್. ಈಗ ಜಂತುಳ ಹೆಂಗೆ ಹೋಗಿಸ್ತೀರಾ ನೀವು?
ಈಗ ಇದು ಜಂತುನಾಶಕ ನಮ್ಮದೇ ನಾವು ಔಷಧಿ ರೆಡಿ ಮಾಡ್ತಾ ಇರೋದ್ರಿಂದ ಅದನ್ನೇ ಹಾಕೋದು.
ಓಕೆ, ಈಗ ಅಂಕಲ್, ಈಗ ನಿಮ್ಮ ಹತ್ರ ನಿಯರ್ ಬೈ ಇರೋರಾದರೆ ನಿಮ್ಮ ಹತ್ರ ತಗೊಂತಾರೆ, ಬಟ್ ಈಗ ಎಲ್ಲೋ ಉತ್ತರ ಕರ್ನಾಟಕದಲ್ಲಿ ಅವರೆಲ್ಲ ಇದ್ರೆ ಅವ್ರು ಹೆಂಗೆ ಟ್ರೈ ಮಾಡ್ಬೋದು?
2 ತಿಂಗಳು ಎಲ್ಲ ಈಗ ಆನ್ಲೈನು ಇದು ಇರೋದ್ರಿಂದ ನಾವು ಆರ್ಡ್ರು ತಗೊಂಡು ಪ್ರೊಫೆಷ್ನಲ್ ಕೊರಿಯರ್ ಮುಖಾಂತರ ಇವರೆಲ್ಲ ಡೆಲಿವರಿ ಕೊಡ್ತಾ ಇದ್ದಾರೆ.
ಓಕೆ ಅಂಕಲ್, ತಕ್ಷಣ ಮನೆ ಮದ್ದು ಮಾಡ್ಕೋಬೇಕು ಅಂತಂದರೆ ಜಂತುಳುಗೆ
ನಮಗೀಗ ಜಂತಿಗೆ ತಕ್ಷಣ ನಮಗೇನು ಇದಾಗಲಿಲ್ಲ, ಗೊತ್ತಾಗಲಿಲ್ಲ, ಹಸು ಒದ್ದಾಡ್ತಾ ಇದೆ ಅಂತ ಅನಿಸಿದ್ರೆ ನಾನು ಅವ್ರಿಗೆ ಅಡ್ವೈಸ್ ಮಾಡೋದೇನು ಅಂದರೆ ಇಂಗು ಹಸುಗೆ ಗಾತ್ರಕ್ಕೆ ತಕ್ಕಂತೆ ಇಂಥ ದೊಡ್ಡ ಹಸು ಇತ್ತು ಅಂತಂದರೆ 1 ಸ್ಪೂನ್ ಇಂಗನ್ನು ನಾವು ಎಣ್ಣೆಲ್ಲೋ ಅಥವಾ ನೀರಲ್ಲೋ, ಬೇವಿನೆಣ್ಣೆ ಏನಾದರೂ ಸಿಕ್ಕರೆ ಬೇವಿನೆಣ್ಣೆ ಜೊತೆ ಮಿಕ್ಸ್ ಮಾಡಿ ಅದನ್ನು ಕುಡಿಸ್ಬಿಟ್ರೆ ಅಲ್ಲಿ ತಿಂದಂಥವು.
ಹಿಂಗು?
ಇದೇನು ಮೇಯ್ನ್ ಏನಾಗುತ್ತೆ ಅಂತಂದರೆ ಹಸಿ ಹುಲ್ಲು ತಿಂದಾಗ ಕೆಲವು ಹುಳಗಳು ಹೋಗ್ಬಿಟ್ಟೆ ಒದ್ದಾಡ್ತವೆ, ಅಂಥವಕ್ಕೆ ಅದು ನಮಗೆ ರಿಸಲ್ಟ್ ಬಂದ್ಬಿಟ್ಟಿದೆ.
ಹೌದು,
ಹಂಗಾಗಿ ಇವು ವೀಕಾಗಿದ್ದಾಗ ನಾವು ಅದೇನ ಕೊಟ್ಕೊಂಬಂದರೆ ಆವಾಗ ಜಂತು ನಿವಾರಣೆಯೂ ಆಗುತ್ತೆ. ಪ್ರಿಕಾಷನ್ ತಗೊಂಡು ಅದನ್ನು ಹಾಕ್ಕೊಂಡು ಆಮೇಲೆ ನಾವು 2 ತಿಂಗಳಿಗೊಂದು ಸಲ ಕಂಪಲ್ಸರಿ ಡಿವರ್ಮಿಂಗ್ ಮಾಡಬೇಕು, ಮಾಡಲೇಬೇಕು.
ಮಾಡಲೇಬೇಕು ಕಡ್ಡಾಯವಾಗಿ.
ನಾನು ಹೆಚ್ಚು ಕಮ್ಮಿ ಹಸಿ ಹುಲ್ಲು ಜಾಸ್ತಿ ಬೀಳೋ ಅಂಥ ದನಗಳಿಗೆ 1 ತಿಂಗಳಿಗೆ ಒಂದು ಸಲ ಹಾಕ್ಸಿದ್ದೀವಿ.
ಹ್ಞೂ, ಓಕೆ ಓಕೆ, ಸೊ ಅದನ್ನು ನೀವೇ ಮನೇಲೇ ಮಾಡಿಬಿಡ್ತೀರಿ ನೀವೇನೆ?
ಈಗೆಲ್ಲ ನಾವೇ ಮಾಡ್ತಾಯಿದ್ದೀವಿ, ಫುಲ್ ಎಲ್ಲ ಆಯುರ್ವೇದದ್ದೇ ಎಲ್ಲ ಮಾಡ್ತಾಯಿದ್ದೀವಿ.
ಓಕೆ,
ಎಲ್ಲ ರಿಸಲ್ಟ್ ಬಂದಿದೆ ಅಂದರೆ ಇಲ್ಲಿ ನಿಮ್ಗೆ ದನ ಕಾಣ್ತಾ ಇದ್ದಾವೆ.
ಹೌದು ಹೌದು. ಅದರಲ್ಲೂ ನಾನು ತುಂಬ ಕೇಳಿದ್ದೆ ಇಲ್ಲಿ ಬರೋಕ್ಕಿಂತ ಮುಂಚೆನೇ, ಏನು ಅವು ತುಂಬ ಕಷ್ಟ ಪರಿಸ್ಥಿತಿಲಿ ಇರ್ತಕ್ಕಂಥ ಹಸುಗಳನ್ನ ತಗೊಂಬರೋದು, ಅವನ್ನ ತುಂಬ ಚೆನ್ನಾಗಿ ಮಾಡೋದು, ಇವೇ ಉದಾಹರಣೆಗಳಿದೆ ಇಲ್ಲಿ ಅಂಕಲ್.
ಹೌದೌದು,
ಮತ್ತೆ
ಈಗ ಅದು ಅಷ್ಟೇ, ಅದು ನೋಡಿರಿ ಕೂದ್ಲಾಕೊಂಡಿತ್ತು, ಅದು ಗಬ್ಬ ಅಂತ ತಂದಿದ್ದೀನಿ. ಮೊನ್ನೆ I fever ಬಂದು ಅದಕ್ಕೆ ಹೆಸರು ಆಯ್ತಲ್ಲ, ಅದೇನು ಡಿಸಾಲ್ವ್ ಆಗಿದೆಯೋ ಅನ್ನೋ ಗೊತ್ತಿಲ್ಲ, ಇನ್ನೂ ಚೆಕ್ ಮಾಡಿಲ್ಲ, ಆರಾಮಾಗಿರಲಿ ಅಂತ ಬಿಟ್ಟಿದ್ದೀನಿ.
ಈಗ ಐ ಫೀವರ್ ಅಂದಾಗ ಅಂಕಲ್, ನಮ್ಮ ಮನೆ ಪಕ್ಕದವ್ರಿಗೇನೆ 2 ಹಸು ಪಾಪ, ಸಂಜೆ ಹೈ ಫೀವರ್ ಶುರುವಾಯಿತು, ಮಧ್ಯರಾತ್ರಿ ಹಸು ಇಲ್ಲ, ಅಂಥ ಟೈಮಲ್ಲಿ ನಾವು ಏನು ಮಾಡ್ಕೋಬೋದು?
ಹಾಂ, ಸ್ಟಾರ್ಟಿಂಗಲ್ಲಿ ನಾವು ಪ್ರಿಕಾಷನ್ನು ಅಂತಂದರೆ ಏನು ಹಿಂಗಿದೆಯೋ ಇಂಗನ್ನು ತಿನ್ನಿಸ್ಕೊಂಡು ಅದಕ್ಕೊಂದು ಸ್ವಲ್ಪ ಬೇವಿನೆಣ್ಣೆ 100 ml ಜೊತೆ ಬೇವಿನೆಣ್ಣೆ ಜೊತೆ ಅದನ್ನು ಕುಡಿಸಿದ್ರೆ ಏನಾಗುತ್ತೆ ಅಂತಂದರೆ ಹೈ ಟೆಂಪ್ರೇಚರ್ ಹೋಗ್ತಾ ಇರೋದನ್ನು ಕಂಟ್ರೋಲಿಗೆ ಬರುತ್ತೆ. ಅದನ್ನು ಕೊಟ್ಟು ಒಂದು ಅರ್ಧ ಗಂಟೆ ಒಂದು ಗಂಟೆ ಆದಮೇಲೆ ನಾವು ಅಮೃತ ಬಳ್ಳಿ, ವೀಳ್ಯದೆಲೆ, ಕರಿಮೆಣಸು, ಅದಕ್ಕೊಂದು ಸ್ವಲ್ಪ ಅರಿಶಿನ ಎಲ್ಲವನ್ನು ಮಿಕ್ಸ್ ಮಾಡಿಕೊಟ್ರೆ ಆಟೋಮೆಟಿಕ್ಕಾಗಿ ಜ್ವರ ಕಮ್ಮಿ ಆಗೇ ಆಗುತ್ತೆ.
ಕಡಿಮೆ ಆಗೇ ಆಗುತ್ತೆ. ಒಳ್ಳೆಯ ವಿಚಾರ ಅಂಕಲ್. ಮತ್ತು ಈಗ ಇನ್ನೊಂದು ಸಮಸ್ಯೆ ಅಂತಂದರೆ ಹಾಲು. ಈಗ ಹಸು ನೋಡೋಕ್ಕೆಲ್ಲ ಚೆನ್ನಾಗಿರುತ್ತೆ, ಅದಕ್ಕೆ ಊಟ ಗೀಟ ಎಲ್ಲ ಚೆನ್ನಾಗಿದ್ರು ಒಳ್ಳೆ ಹಾಲು ಬರ್ತಿರಲ್ಲ. ಆದರೆ ಹಾಲು ಬಂದ್ರೂ ಒಳ್ಳೆ ಫ್ಯಾಟ್ ಪರ್ಸೆಂಟೇಜ್ ಇರಲ್ಲ.
ಅದೇನು ಮೇಯ್ನ್ ಕಾರಣ ಅಂತಂದರೆ ಅದು ಫ್ಯಾಟ್ ಬರಲ್ಲ, ಅದು ಹಾಲಿನ ಪ್ರಮಾಣ ಅಂತಂದರೆ ಅದಕ್ಕೆ ಹಸುಗೆ ಅಂತಂದಾಗ ನಮಗೆ ಅದು ಹಾಲು ಕೊಡಬೇಕಾದ್ರೆ ಅದರಲ್ಲಿ
ಪರವಾಗಿಲ್ಲ ಪರವಾಗಿಲ್ಲ.
ಹಾಲಲ್ಲಿ ನಾವು ಹಾಲು ಏನು ಕರಿತಾ ಇರ್ತೀವೋ ಆ ಪ್ರಮಾಣದಲ್ಲಿ ನಾವು ಅವಕ್ಕೆ ಕ್ಯಾಲ್ಸಿಯಮನ್ನು ಕೊಡ್ತಾ ಇರೋಲ್ಲ.
ಓಕೆ.
ಹಂಗಾಗಿ ಹಸು ಏನಾಗುತ್ತೆ ಅಂತಂದರೆ ಅವಕ್ಕೆ ಎಣ್ಣೆ ಅಂಶ ಜೊತೆಗೆ ಸುಣ್ಣ ಕ್ಯಾಲ್ಸಿಯಮ್ ಏನಿದೆ ಆ ಅಂಶ ಬೇಕೇ ಬೇಕು ಹಾಲು ಕೊಡ್ಬೇಕಾದ್ರೆ ಜಾಸ್ತಿ.
ಓಕೆ.
ಜಿಡ್ಡು ಅಂತಂದರೆ ಕೊಬ್ಬರಿ ಎಣ್ಣೆ, ಕಡಲೆಕಾಯಿ ಹಿಂಡಿ ಅವೆಲ್ಲವನ್ನು, ಹತ್ತಿ ಹಿಂಡಿ ಅವೆಲ್ಲವನ್ನು ಎಣ್ಣೆ ಅಂಶದ್ದು ಒಂದು ಸ್ವಲ್ಪ ಸ್ವಲ್ಪ ಆಯಿಲ್ ಕಂಟೆಂಟ್ ಇರುತ್ತೆ, ಅವನ್ನ ಮಿಕ್ಸ್ ಮಾಡಿ ಹಸುಗೆ ತಿಂಡಿ ರೂಪದಲ್ಲಿ ಕೊಡ್ತಾ ಬಂದ್ರೂ ಒಂದು ಸ್ವಲ್ಪ ಸ್ವಲ್ಪ ಕಂಟ್ರೋಲ್ ಇರುತ್ತೆ. ಅದು ಆಗ್ತಾ ಇಲ್ಲ ಆವಾಗೇನಾಗುತ್ತೆ, ಅದು ಹಾಲು ಜಾಸ್ತಿ ಕೊಟ್ಟಾಗ ಒಂದು 4 ದಿನ ಹಾಲು ಜಾಸ್ತಿ ಕೊಡುತ್ತೆ. ಒಂದು ನನ್ನ ಹಸ 8 ಲೀಟ್ರ್ ಹಾಲು ಕೊಟ್ಬಿಡ್ತು ಅಂತಾರೆ. ಆಮೇಲೆ 4 ದಿನ ಕೊಡ್ತಾಣ, ಆಮೇಲೆ ಕಮ್ಮಿ ಆಗ್ಬಿಡ್ತು, 5 ಲೀಟ್ರ್ ಬಂದ್ಬಿಡ್ತು. ಮೇಯ್ನ್ ಏನು ಅಂತಂದರೆ ಮೇಯ್ನ್ ಅದೇ ಎಲ್ಲ ಹೇಳೋದೇ ಅದು.
ಹಾಂ ಹೌದು, ಇದು ನೋಡಿದ್ದೀನಿ ನೋಡಿದ್ದೀನಿ ನಾನು ಇದನ್ನ.
ಯಾಕೆ ಅಂತಂದರೆ ಇವರು ಆ ಪ್ರಮಾಣದಲ್ಲಿ ಅದು ಹಾಲು ಜಾಸ್ತಿ ಆದಾಗ ನಾವು ಅದಕ್ಕೇನು ಬೇಕು ಕ್ಯಾಲ್ಸಿಯಮ್ಮು ಅವನ್ನ ಕೊಡೋಲ್ಲ.
ಈಗ ಅಂಕಲ್ ಕ್ಯಾಲ್ಶಿಯಂ ಕೊಡಬೇಕು ಅಂತಂದರೆ ಇಲ್ಲ ಕ್ಯಾಲ್ಶಿಯಂ ಪೌಡ್ರನ್ನೇ ಕೊಡಬೇಕು, ಇಲ್ಲ ಸುಣ್ಣ ಕೊಡಬೇಕು.
ಈ ಅದನ್ನು ನಾವು ಹೇಳಿದ್ದೀವಿ, ಅದನ್ನು ರೈತರುಗಳು ಮಾಡಲ್ಲ.
ಅದು ಬಿಟ್ಟು ಬೇರೆ ಏನಾರು ಮಾಡೋಕ್ಕಾಗತ್ತಾ?
ಒಂದು ಸೇರು ಸುಣ್ಣ ತಗೊಂಬಂದು ಅದನ್ನು 10 ಲೀಟ್ರ್ ನೀರಿಗೆ ಹಾಕಿ ಅದನ್ನು ಬೆಳಗ್ಗೆ ಹೊತ್ತು ಒಂದೊಂದು 100 ml ಅಷ್ಟು ತಿಂಡಿಗೆ ಹಾಕ್ಕೊಡ್ರಿ ಅಂತ ಹೇಳಿದ್ವಿ. ನಾವೆಲ್ಲ ಮಾಡ್ಬೋದು, ಆದರೆ ಕೆಲವು ರೈತರುಗಳು ಮಾಡಲ್ಲ. ಒಂದಿನ 2 ದಿನ ಕಣ ಮಾಡಲಿಲ್ಲ ಹಣ ಗದ್ದೆಗೆ ತಗೊಂಡೋಗಿ ಸುರಿದ್ಬಿಟ್ಟೆ
ಆ ಥರ ರೈತರೇ ಜಾಸ್ತಿ ಆಗಿದ್ದಾರೆ.
ಅಂತೆಲ್ಲ ಹೇಳ್ತಾರೆ. ಈಗ ನಾವು ಏನು ಹಾಲಿನ ಪೌಡ್ರು ದುಗ್ಧ ಅಂತ ಉಪಯೋಗ ಮಾಡಿದ್ದೀವೋ ಆ ಪೌಡ್ರಲ್ಲಿ ನಾವು ಪೌಡ್ರು ಮಾಡಿರೋದು ಅದರಲ್ಲಿ ಎಲ್ಲ ಪ್ರಮಾಣವೂ ಇದ್ದಾವೆ.
ದುಗ್ಧ ಅಂದ್ರೇ ಹಾಲು. ಓಕೆ
ವಿಟಮಿನ್ಸ್ ಇದ್ದಾವೆ, ಮಿನರಲ್ಸ್ ಇದ್ದಾವೆ, ಕಾರ್ಬೋಹೈಡ್ರೇಟ್ಸ್ ಎಲ್ಲವೂ ಇದೆ ಅದರಲ್ಲಿ. ಅದನ್ನು ಕೊಟ್ಟರೆ ಹಸು ಆರೋಗ್ಯನೂ ಇಂಪ್ರೂವ್ ಆಗುತ್ತೆ, ಹಾಲಿನ ಗುಣಮಟ್ಟವೂ ಇಂಪ್ರೂವ್ ಆಗ್ತಾಯಿದೆ, ಜೊತೆಗೆ ಜಿಡ್ಡಂಶವೂ ಜಾಸ್ತಿ ಆಗ್ತಾಯಿದೆ.
ಓಕೆ.
ಈಗ ಸೊಸೈಟೀಸ್ಗಳಲ್ಲಿ ಏನು ಪ್ರಾಬ್ಲಮ್ಮು ಅಂತಂದರೆ ಅವರು ಜಿಡ್ಡಂಶ ಇದ್ದರೆ 3-5 ಮಿನಿಮಮ್ ಫ್ಯಾಟ್ ಬರ್ಬೇಕು ಅವರಿಗೆ. ಅದು ಬಂದರೆ ಮಾತ್ರ ತಗೊಳ್ತಾರೆ, ಇಲ್ಲ ಅಂದರೆ ತಗೊಳ್ಳಲ್ಲ.
ನಮ್ಮ ಪೌಡ್ರೆಲ್ಲ ಉಪಯೋಗಿಸಿದ್ಮೇಲೆ ಅವ್ರಿಗೆಲ್ಲ ಜಿಡ್ಡಂಶನೂ ಜಾಸ್ತಿ ಆಗಿದ್ದಾವೆ, ಕೆಲವು ಹಾಲೂ ಜಾಸ್ತಿ ಆಗಿದೆ. ಒಂದೊಂದು ಟೈಮ್ಗೆ ಕೆಲವು 1.5ರಿಂದ 2 ಲೀಟ್ರ್ ಹಾಲು ಜಾಸ್ತಿ ಆಗಿದ್ದಾವೆ.
ಓ ಸೂಪರ್ ಅಂಕಲ್ ಅದು ಹಾಗಾದರೆ. ಸೊ ಮತ್ತೆ ಇನ್ನು ಸಾಮಾನ್ಯವಾಗಿ ಇನ್ನೇನು ಸಮಸ್ಯೆ ಬರ್ಬೋದು ಅಂಕಲ್ ನಾವು ಹಸುಗಳಲ್ಲಿ ನೋಡ್ತಕ್ಕಂಥದ್ದು?
ಮೇಯ್ನ್ ಸಮಸ್ಯೆ ಅಂತಂದರೆ ಅದೇ ಡಿವರ್ಮಿಂಗ್ದೇ ಮೇಯ್ನ್ ಸಮಸ್ಯೆ. ಆಮೇಲೆ ಗಬ್ಬ ನಿಲ್ದಲೇ ಇರೋದು.
ಗಬ್ಬ ನಿಲ್ದೇ ಇರೋದು.
ಗಬ್ಬ ನಿಲ್ಲದೆ ಇರೋದಕ್ಕೆ ನಾವು ಹೇಳಿರೋದನ್ನ ಮಾಡ್ಕೊಂಡೋದ್ರೆ, ಉದಾಹರಣೆಗೆ ಹಾವೇರಿಲಿ ನಾನು ಒಬ್ಬ ಪಾರ್ಟಿಗೆ ನನ್ನ ಮನೆಯಲ್ಲೇ 2 ದನ ಕೊಟ್ಟೆ.
ಓಕೆ.
ಅವ್ನು ಬೇಕೇ ಬೇಕು ನನಗೆ ನಿಮ್ಮ ಹತ್ರ ಅಂತ ತಗೊಂಡೋದ. ಅವ್ರ ಮನೇಲಿ ಅವನು ಇಲ್ಲಿಗೆ ಬಂದಾಗ ಅವ್ರ ಮನೇಲಿ ಕೆಚ್ಚಲು ಬಾವು ಪ್ರಾಬ್ಲಮ್ ಭಾಳ ಇತ್ತು. ಅವರು ಈಗ ನನ್ನ ಮೆಡಿಷನ್ ತಗೊಂಡೋಗಿ ಎಲ್ಲ ಉಪಯೋಗಿಸಿದ್ಮೇಲೆ ಈಗ ಅವನು ಕೆಚ್ಚಲು ಬಾವು ಪ್ರಾಬ್ಲಮ್ ಇಲ್ಲ, ಅಣ್ಣ ಏನು ಬಿಡೋಣ ಈಗ ಆರಾಮಾಗಿದೆ. ಜೊತೆಗೆ ಗಬ್ಬನೂ ನಿಲ್ತಾ ಇರಲಿಲ್ಲಂತೆ. ಅಲ್ಲಿ 7-8 ಸಲ ಇನ್ಸಿಮಿನೇಷನ್ ಮಾಡಿಸಿ ನಿಂತಿರಲಿಲ್ಲ.
ಓಕೆ,
ಅವೆಲ್ಲ ಈಗ ಗಬ್ಬನೂ ನಿಂತಿದ್ದಾವೆ.
ಗಬ್ಬನ ನಿಂತಿದ್ದಾವೆ.
ಮೊನ್ನೆ ಫೋನ್ ಮಾಡಿ ಹೇಳ್ದ ಪಾರ್ಟಿ, ಹಣ ತಂದಿರೋದ್ರಲ್ಲಿ ನನ್ನ ಹತ್ರನೇ ತಗೊಂಡೋಗಿದ್ದ, ಅದು 7 ತಿಂಗಳು ಗಬ್ಬ ಆಗ್ಬಿಟ್ಟಿದೆ ಅಣ್ಣ ಅಂದಾಗಲೇ.
ಸೂಪರ್.
ಅದಕ್ಕೂ ನನ್ನ ಏನು ಸಿಮ್ ಟ್ರೀಟ್ಮೆಂಟ್ ಹೇಳಿದ್ನೋ ಅದೇ ಮಾಡಿದ್ದು. ಕರ್ಬೇವಿನ ಸೊಪ್ಪು ಅಮೃತ ಬಳ್ಳಿ ತಿನ್ಸಪ್ಪ ನೀನು ಅಂದೆ, ತಿನ್ನಿಸ್ತಾ ಆರಾಮಾಗಿ ಈಗ ಗಬ್ಬ ಆಗಿದೆ.
ಓಕೆ,
ಮೇಯ್ನ್ ಪ್ರಾಬ್ಲಮ್ಮೇ ಹಸುಗಳಲ್ಲಿ
ಹಾಲು ಕೊಡೋ ಹಸುಗಳಲ್ಲಿ ಅದರಲ್ಲೂ.
ಹಾಲಿಂದು ಮ್ಯಾಸ್ಟೈಟಿಸ್ದು, ಆಮೇಲೆ ಗಬ್ಬ ನಿಲ್ದಲ್ಲ. ಅವನ್ನ ಕ್ಲೀನಾಗಿ ನೀವು ಡಿವರ್ಮಿಂಗ್ ಮಾಡ್ಕೊಂಬಿಟ್ರೆ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆದಂಗೆ.
ಸೊ ಅಂಕಲ್, ಈಗ ಇದ್ರ ಜೊತೆಗೆ ನಾನು ಡೈಲಿ ಬೂಸ ಹಿಂಡಿ ಏನೋ ಕೊಡ್ತಿದ್ದೀನಿ ಅಥವಾ ಏನೋ ಮೇವು ಕೊಡ್ತಿದ್ದೀನಿ, ನಾನು ಸೈಲೇಜ್ ಮಾಡೇ ಕೊಡ್ತಿದ್ದೀನಿ ಅಂತಂದರೆ ನಿಮ್ಮ ಕಡೆಯಿಂದ ಏನಾದರೂ ರೆಕಮೆಂಡ್ ಮಾಡ್ತೀರಾ ಡೈಲಿ ಇದನ್ನು ಸೇರಿಸ್ಕೊಡ್ರಪ್ಪ, ನಿಮ್ಮ ಹಸುಗಳು ಆರೋಗ್ಯವಾಗಿರ್ತವೆ? ಈಗ ಹೆಂಗೆ ಅಂತಂದರೆ ನಾನು ಡೈಲಿ ಅನ್ನ ಸಾರು ಮುದ್ದೆ ಊಟ ಮಾಡ್ತಿದ್ದೀನಿ, ಸ್ವಲ್ಪ ಎಕ್ಸ್ಟ್ರಾ ಕಾಳು ಗೀಳು ತಿಂದರೆ ನಾನು ಸ್ವಲ್ಪ ಗಟ್ಟಿಯಾಗಿರ್ತೀನಿ, ಆ ಥರ ನಾನು ಕೇಳ್ತಿರೋದು.
ಆರೋಗ್ಯ ಹಾಂ
ಆ ಥರ ಹಸುಗಳು.
ಅದು ಕರೆಕ್ಟು. ನಾವೇನು ಒಂದು ಹಸು ಒಂದು 10 ಲೀಟ್ರ್ ಹಾಲು ಕೊಡ್ತು ಅಂದರೆ ಅದಕ್ಕೆ 4.5 kg ತಿಂಡಿ ಅಂತೂ ಕಂಪಲ್ಸರಿ ಕೊಡಬೇಕು.
4.5 kg ಹಿಂಡಿ.
ಹಾಂ, 3 kg ಹಸು ಹಾಲು ಕೊಡ್ತಾ ಇರೋಂಥದಕ್ಕೆ ಹೋಗುತ್ತೆ, 1.5 kg ಅದು ಬಾಡಿ ಮೇಂಟೆನೆನ್ಸಿಗೆ ಬರುತ್ತೆ. ಮಿನಿಮಮ್ ಅಂದರೆ ಅಷ್ಟು ಕೊಡಲೇಬೇಕು.
ಓಕೆ.
ಅದು ಹಾಲಿನ ಪ್ರಮಾಣ ಜಾಸ್ತಿ ಆದರೆ ಇನ್ನು ಅದಕ್ಕೆ ಅನುಗುಣವಾಗಿ ನಾವು ತಿಂಡಿನೂ ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕು. ಹಂಗೆ ಮಾಡಿದ್ರೆ ಆವಾಗ ನಮಗೆ ಅದ್ರ ಜೊತೆಗೆ ಡಿವರ್ಮಿಂಗು ಮೇಯ್ನ್ ಎಲ್ಲವಕ್ಕೂ ಕಾರಣ. ನಮ್ಮ ಆರೋಗ್ಯ ನಾವು ಚೆನ್ನಾಗಿದ್ದರೆ ಹೆಂಗೆ ಚೆನ್ನಾಗಿರ್ತೀವೋ ಅವಕ್ಕೂ ಸಹ ನಾವು ಜಂತು ನಿವಾರಣೆಯನ್ನು ಆವಾಗವಾಗ ಹಾಕ್ಕೊಳ್ತಾ ಇದ್ದರೆ ಹಸುಗಳು ಆರೋಗ್ಯವಾಗಿರ್ತವೆ, ಯಾವ ಕಾಯಿಲೆನೂ ಬರೋಲ್ಲ.
ಸೊ ಅಂಕಲ್, ಇನ್ನೊಂದೇನಂತಂದರೆ ಈಗ ನೆನಪಾಯ್ತು, ಈ ಉಣ್ಣೆಕಾಯಿ ಸಮಸ್ಯೆ ಎಲ್ಲಿ ತುಂಬ ಕೆಟ್ಟದಾಗಿ ಇವು ಕೊಟ್ಟಿಗೆ ಮೇಂಟೈನ್ ಮಾಡಿರ್ತಾರೋ ಅಲ್ಲಿ ಉಣ್ಣೆ ಸಮಸ್ಯೆ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. ಉಣ್ಣೆ ಸಮಸ್ಯೆ ಅಂತಂದರೆ ಇಮಿಡಿಯೇಟ್ಲಿ ಹೋಗೋದು, ಒಂದು ಕೆಮಿಕಲ್ ತರೋದು, ಹಚ್ಚೋದು, ಅದನ್ನು ಹಂಗೆ ಬರೀ ಕೈಲೇ ಹಚ್ಬಿಡ್ತಾರೆ ರೈತರು.
ಹಾಂ
ಸೊ ಅದಕ್ಕೆ ಇಲ್ಲಿ ನೀವು ನಿಮ್ಮಲ್ಲಿ ಏನಾದರೂ ಪರಿಹಾರ ಇದೆಯಾ ಅಂಕಲ್?
ಹಾಂ, ನಮ್ಮಲ್ಲಿ ಅದೇ ಸ್ಪ್ರೇ ಅಂತ ಮಾಡಿದ್ದೀವಿ.
ಓಕೆ,
ಅದು ಆಯಿಲಿಂಗೆ ಇದು. ಅದು ಉಣ್ಣೆ ಇರೋ ಅಂಥ ಜಾಸ್ತಿ ಅಂದರೆ ಕಿವಿಗಳಲ್ಲಿ ಬರೋ ಅಂಥದ್ದು ನಮಗೆ ಕಾಮನ್ನಾಗಿ ಕಿವಿಗಳಲ್ಲಿ, ಆಮೇಲೆ ಕಾಲು ಸಂಧಿ, ಆ ಭಾಗಕ್ಕೆ ಆ ಎಣ್ಣೆನ ನೀವು ಕ್ಲೀನಾಗಿ ಹಚ್ಕೊಂಬಿಟ್ರೆ ಅವು 1 ಗಂಟೆ 2 ಗಂಟೆಯಲ್ಲೇ ಉದುರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ.
ಹೌದು, ಕಿವಿಗಳಲ್ಲಿ, ಹೌದು, ಅವನ್ನ ಮತ್ತೆ ತಗೊಂಡೋಗಿ ಚಚ್ಚಬೇಕು, ಚಚ್ಚಿ ದೂರ ಹಾಕ್ಬೇಕಾ ಇಲ್ಲ ಸುಟ್ಟು ಹಾಕ್ಬೇಕಾ?
ಏನಿಲ್ಲ, ಅವೇ ಸತ್ತೋಗ್ತವೆ. ಅದು ಬಿದ್ದು ಅಲ್ಲಿ ಆ ಎಣ್ಣೆನ ಹೀರ್ಕೊಂಡವು ಅವು ಬಿದ್ದು ಬಿಸಿಲಲ್ಲಿ ಬಿದ್ದರೆ ಹಂಗೆ ಸತ್ತೋಗ್ಬಿಡ್ತವೆ ಅವು, ಜಾಸ್ತಿ ಹೈ ಟೆಂಪ್ರೇಚರ್ ಇದ್ದರೆ.
ಸೊ ಏನು ಎಣ್ಣೆ ಅಂಕಲ್ ಅದು? ಒಂದು ನಮ್ಮ ವೀಕ್ಷಕರಿಗೆ ಈಗ ದೂರ ಇರೋರಿಗೆ ಅಥವಾ ತಕ್ಷಣಕ್ಕೆ ನಾನು ಮಾಡಬೇಕು ಅನ್ನೋರಿಗೆ.
ಅವಕ್ಕೆಲ್ಲ ಒಂದು 5-6 ರೀತಿ ಏನು ಮಿಕ್ಸ್ ಮಾಡಿರ್ತೀವೋ ನಾವು, ಅದು ಆಯಿಲ್ ರೆಡಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅದೇನು ಸ್ಪ್ರೇ ಅಂತ ಹೇಳಿದ್ನೋ ಅದಕ್ಕೊಂದು ಸ್ವಲ್ಪ ಬೇವಿನೆಣ್ಣೆ ಮಿಕ್ಸ್ ಮಾಡ್ಕೊಳ್ತೀವಿ ಜೊತೆಗೆ. ಈ ಕೊಬ್ಬರಿ ಎಣ್ಣೆ ಜೊತೆಗೆ ಕರ್ಬೇವಿನ ಸೊಪ್ಪು ಅವೆಲ್ಲ ಏನು ಹೇಳಿದೆ, ರಾಮಬಲ ಭೀಮಬಲ ಅಂತ ಸೊಪ್ಪುಗಳೆಲ್ಲ ಇದ್ದಾವೆ, ಅಂಥವನ್ನೆಲ್ಲ ಸೇರಿಸಿರ್ತೀವಿ.
ಓಕೆ. ಹ್ಞೂ ಹ್ಞೂ
ಅದಕ್ಕೆ ನಾವು ಆ ಎಣ್ಣೆನ ಬೇವಿನ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ಇವಕ್ಕೆಲ್ಲ ಉಣ್ಣೆ ಇರೋ ಅಂಥ ಭಾಗಕ್ಕೆಲ್ಲ ಹಚ್ಚಿದ್ರೆ ಫುಲ್ಲು ಉದುರೋಗುತ್ತೆ.
okay
ಉದಾಹರಣೆಗೆ ಇದೇ ಹಸ ಉಣ್ಣೆ ಇತ್ತು ಬಂದಾಗ ಈಗ ಒಂದು ಉಣ್ಣೆನೂ ಇಲ್ಲ ಅದರಲ್ಲಿ.
okay, super super uncle. ಮತ್ತೆ ಇನ್ಯಾವುದಾದ್ರೂ ಕಾಯಿಲೆ ಮಿಸ್ ಮಾಡಿದ್ದೀವ ಅಂಕಲ್ ನಾವು?
ಇಲ್ಲ, ಮೇಯ್ನ್ ಅಷ್ಟೇ ಇದ್ದಿದ್ದು, ಎಲ್ಲ ಕವರ್ ಆಗಿದೆ ಅಂದ್ಕೊಂಡಿದ್ದೀನಿ.
ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ನಮ್ಮ ಮಂಜಣ್ಣ ಅಂಕಲ್ ಅವರು ತುಂಬ ವೀಕ್ ಆಗಿರೋ ಹಸುಗಳನ್ನು ತಗೊಂಬಂದು ತುಂಬ ಸದೃಢವಾಗಿ ಮಾಡಿದ್ದಾರೆ. ಇವತ್ತು ನೋಡೋಕ್ಕೆ ಖುಷಿ ಆಗ್ತಿದೆ. ಮತ್ತು ಈ ವಿಚಾರ ಕಂಪ್ಲೀಟ್ಲಿ ನನಗೂ ಸಹ ಹೊಸದಾಗಿತ್ತು. ದಯವಿಟ್ಟು ನಿಮಗೆ ಹೇಗೆ ಅನಿಸುತ್ತೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಲ್ಲದೆ ಯಾವುದೇ ರೀತಿ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಮಂಜುನಾಥ್ ಅವರು ಭದ್ರಾವತಿ, ಇನ್ನೂ ಒಂದು ಅಂತಂದರೆ ಇವ್ರ ಹೆಸರೇ ಹೋರಿ ಮಂಜಣ್ಣ ಅಂತ, ಇವ್ರನ್ನ ನೀವು ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇವರು ನಿಮಗೆ ಹೆಚ್ಚಿನ ಇನ್ಫಾರ್ಮೇಷನ್ನ ಕೊಡ್ತಾರೆ. Thank you very much uncle. Thank you very much uncle.
Okay sir.